ಹಾಯ್, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Stories. Yes, ಇವತ್ತಿನ ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂದ್ರೆ top 5 cricket updates. Top 5 cricket updates ಮಾಡೇ ಭಾಳ ದಿವಸ ಅದು. ಸ್ಪೆಷಲಿ ಒಂದು 2-3 ತಿಂಗಳು, 3ರಿಂದ 4 ತಿಂಗಳು ಹೆಚ್ಚಾದ್ ಕಾಣಿಸುತ್ತೆ ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಸ್ ಮಾಡಿ. ಸೊ ಇವತ್ತು ಮಾಡತ್ತೀವಿ. ಓಕೆ, ಇವತ್ತಿನ ಸ್ಟಾರ್ಟ್ ಮಾಡೋಣ. ಓಕೆ, ಇವತ್ತಿನ ನಮ್ಮ ಟಾಪ್ 5 ಕ್ರಿಕೆಟ್ ಅಪ್ಡೇಟ್ಸ್ ಒಳಗೆ ಒಂದನೇ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು it's about CSK ಹೇಳ್ಬೇಕು. CSK ಏನಪ್ಪಾ ಅಪ್ಡೇಟ್ ಅಂತಂದ್ರೆ it is Sanju Samson ಬಗ್ಗೆ. ಅದು CSK and Sanju Samson ಬಗ್ಗೆ. ಏನ CSK and Sanju Samson ಬಗ್ಗೆ ಅಪ್ಡೇಟ್ ಅಂದ್ರೆ, CSK ದವರು Sanju ಸ್ಯಾಮ್ಸನ್ಗ ಟ್ರೇಡ್ ಮಾಡ್ಲಾಕ ಎಲ್ಲ ರೆಡಿ ಆಗಿ ಕೂತಾರ್ತ. ಸೊ ಅದೊಂದು ಬರ್ತಾ ಇರೋ ಬಿಗ್ ಅಪ್ಡೇಟ್. ಇನ್ನೊಂದು ಅಪ್ಡೇಟ್ ಏನಂದ್ರ, ಈ Sanju Samson ಅವ್ರ ಕರ್ಕೊಳಕ, ಟೀಮ್ ನಾಗ ಕರ್ಕೊಳಕ ಚೆನ್ನೈದವ್ರು ಎಂತ ಪ್ಲೇಯರ್ ಬಿಡ್ಲಾಕದು ತಯಾರ್ದಾರ್ತ. ಹಾಗೆ ತಕೊಂಡ್ MS Dhoni ಇದ್ರು ಬಿಡ್ತಾ ಇರ್ತ, MS Dhoni ಇದ್ರು ಬಿಡಂಗಿಲ್ಲ. ಉಳ್ಕಿ ಪ್ಲೇಯರ್ ಈಗ ಜಡೇಜಾ ಆಗಿರ್ಬೋದು, ಪತಿರಾಣ ಮತ್ ಇಂಥ ಯಾರ ಪ್ಲೇಯರ್ ಅಂತ ಪ್ಲೇಯರ್ಗೂ ಬಿಡಕ್ ಬೇಕಾದ ತಯಾರ್ದಾರ್ತ CSK ದವರು, ಬರ್ತಾ ಇರೋ ಅಪ್ಡೇಟ್ ಪ್ರಕಾರ. ಸೊ ನೋಡು, ಏನ IPL retention November 14, November 15 ಐತಿ ಲಾಸ್ಟ್ ಡೇಟ್. ಅಲ್ಲಿವರೆಗೂ ಏನೇನ್ ಬೆಳವಣಿಗೆ ಆಕತ್ತ ನೋಡುವ. ಇನ್ನೊಂದು ಅಪ್ಡೇಟ್ ನಂಬರ್ ಸೆಕೆಂಡ್ ಏನಂದ್ರ, ಇವತ್ತು ನಮ್ಮ ತಿಲಕ್ ವರ್ಮ ಅವ್ರ ಬರ್ತಡೆ. ಇದೇ ಅಪ್ಡೇಟ್ ನಂಬರ್ ಸೆಕೆಂಡ್ ಅಲ್ಲ. ಹ್ಯಾಪಿ ಬರ್ತಡೆ ತಿಲಕ್ ವರ್ಮ ಅಂತ ಹೇಳ್ಬೇಕು. ಇನ್ನು ಅಪ್ಡೇಟ್ ನಂಬರ್ 2 ಏನಪ್ಪಾ ಅಂದ್ರೆ ಅದು ನಮ್ಮ ಅಭಿಷೇಕ್ ಶರ್ಮಾ ಅವ್ರ ಬಗ್ಗೆ. ಅಭಿಷೇಕ್ ಶರ್ಮಾ ಅವರು ಇವತ್ತಿನ ಮ್ಯಾಚ್ ಮೈಲ್ ಸ್ಟೋನ್ ಕಂಪ್ಲೀಟ್ ಮಾಡ್ರು. ಅಂದ್ರೆ ಮ್ಯಾಚ್ ನಡೀಲಿಲ್ಲ ಕರೆ ಒಂದು ಮೈಲ್ ಸ್ಟೋನ್ ಅಂತ ಕಂಪ್ಲೀಟ್ ಮಾಡ್ರು. ಆ ಮೈಲ್ ಸ್ಟೋನ್ ಏನಪ್ಪಾ ಅಂದ್ರೆ ಅದು 1000 ರನ್ ಕಂಪ್ಲೀಟ್ ಮಾಡ್ರು. ವಿತ್ ಎಟ್ ಬರೀ 28 ಇನ್ನಿಂಗ್ಸ್ ಒಳಗೆ 1000 ರನ್ ಹೊಡೆದ್ರು. ಏನ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರ, first player to be fastest 1000 run ಹೊಡ್ಲಕ್ಕ. ಅಂದ್ರ 28 ಇನ್ನಿಂಗ್ಸ್ 1000 ರನ್ ಹೊಡಿಯೋದು ಈಜಿ ಅಂತೂ ಅಲ್ಲ. ಸೊ ಅದಕ್ಕೆ ಐತಿ ಇವರು ಈ ಮೈಲ್ ಸ್ಟೋನ್ ಕ್ರಿಯೇಟ್ ಮಾಡ್ರೆ. ಇದು ನಮ್ಮ ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಏನಪ್ಪಾ ಅಂದ್ರೆ ಅದು CSK fans ಬಗ್ಗೆ. CSK fans ಅವ್ರ ಫುಲ್ ಅಪ್ಡೇಟ್ ಅದಾವು. ಏನ್ ಅಪ್ಡೇಟ್ ಅಂದ್ರೆ ಮತ್ತೊಂದು about Dhoni future, IPL future. ಏನಪ್ಪಾ ಅಂದ್ರ, ನಾ ರಿಟೈರ್ಡ್ ಈ ವರ್ಷ ಆಡ್ತಂತೆ MS Dhoni ಅವ್ರು CSK CEO ಅವ್ರಿಗೆ ತಿಳಿಸ್ಯಾರ್ತ. ಸೊ ಅದಕ್ಕೆ CSK CEO ಅವ್ರ ಏನ್ ಹೇಳ್ಯಾರೋ, ಅದು CSK CEO, Dhoni ಅವ್ರು ಇದೊಂದು ವರ್ಷ ಆಡ್ತಾರೋ, ಇದೊಂದು ವರ್ಷ ಆಡ್ತಾರೋ, ಅಂದ್ರೆ ಎಷ್ಟು ವರ್ಷ ಆಡ್ತಾರ ಏನೋ ಕನ್ಫರ್ಮೇಶನ್ ಬಂದಿಲ್ಲ. ಜಸ್ಟ್ 2026 ಆಡ್ತಾರ ಕನ್ಫರ್ಮೇಶನ್ ಬಂದೈತಿ. ಇವ್ರ ಪಕ್ಕ ಆಡೇ ಆಡ್ತಾರ್ತಿ CSK CEO ಹೇಳ್ಯಾರು. ಇದ್ರ ಮೇಲೆ ಗೊತ್ತಾಗೈತಿ ಇದು MS Dhoni ಅವರು ಇದೊಂದು ವರ್ಷ IPL ಆಡ್ತಾರ್ತಿ. ಅವ್ರು ಹೇಳಿದ ಪ್ರಕಾರ ಈ ವರ್ಷ ಆಡ್ತಾರ ಅಷ್ಟೇ. ಇದು ನಮ್ಮ ಅಪ್ಡೇಟ್ ನಂಬರ್ 3. ಇನ್ನು ಅಪ್ಡೇಟ್ ನಂಬರ್ 4 ಅಂದ್ರೆ ನಮ್ಮ RCB ಬಗ್ಗೆ. ನಮ್ಮ RCB ಬಗ್ಗೆ ಏನ್ ಅಪ್ಡೇಟ್ ಅಪ್ಪ ಅಂದ್ರೆ ಅದು ನಮ್ಮ RCB sale, sale, sale. Yes, RCB ಸೇಲ್ಗೆ ಐತಂದ್ರು. ಈಗ RCB sale ಅಂದ್ರೆ RCB by ಮಾಡ್ಲಾಕ ಯಾರು ಫ್ರಂಟ್ ರನ್ನರ್ಸ್ ಹೋದಾರ ಅಂದ್ರೆ ಈಗ ಸದ್ಯಕ್ಕೆ ಇರೋದು ಎರಡೇ ಕಂಪ್ನಿ. ಅದೇ ನಮ್ಮ ನಾಲ್ಕನೇ ಅಪ್ಡೇಟು. ಏನ್ ಯಾವ ಎರಡು ಕಂಪ್ನಿ ಅಂದ್ರೆ ಒಂದು ಆದರ್ ಪೂನಾವಾಲ ಅವ್ರದ್ದು ಸೀರಮ್ ಇನ್ಸ್ಟಿಟ್ಯೂಟ್ ಅದೊಂದು ಕಂಪ್ನಿ. ನೆಕ್ಸ್ಟ್ ಅದ್ರ ಜೋಡಿ ಅದಾನಿ. ಇವು ಎರಡು ಕಂಪ್ನಿ ಏನೈತಿ, ಅಗದಿ ಫ್ರಂಟ್ ರನ್ನರ್ಸ್ ಅದಾವತ್ತ ಈ RCB team ತಗೋಕ. ಅಂದ್ರ ಹೈಯೆಸ್ಟ್ ಪರ್ಸ್ ಏನು ಐತ್ರ, 17 ಬಿಲಿಯನ್ ಎಷ್ಟೋ ಬಿಲಿಯನ್, ಅಂದ್ರ ಅರೌಂಡ್ 2 ಬಿಲಿಯನ್ ಅಂತ ಹೇಳ್ಯಾರ. ಅಂದ್ರ 17,000 ಕೋಟಿ ಅದ. 17,000 ಕೋಟಿ ಕೊಟ್ಟು RCB ತಗೋಬೇಕಾರ ಬಾಳ ಇದಾಕತಿ. ಸೊ ಅಷ್ಟೆಲ್ಲ ರೊಕ್ಕ ಕೊಟ್ಟು ನಮ್ಮ ಟೀಮ್ ಯಾರು ಖರೀದಿ ಪರ್ಚೇಸ್ ಮಾಡ್ತಾರ ನೋಡ್ಬೇಕಾಯ್ತಿ. ಇನ್ನೊಂದ್ ಕಾರಣ ಏನಪ್ಪಾ ಅಂದ್ರ, RCB team sale ಮಾಡಕ ಹಳಿ ಕಂಪ್ನಿ, ಹಳಿ ಓನರ್ಗಳು ಏನದಲ್ಲ, ಅವರು ವಿರಾಟ್ ಕೊಹ್ಲಿ ಅವ್ರ ರಿಟೈರ್ಮೆಂಟ್ ಸಂಬಂಧ. ಅಂದ್ರೆ ವಿರಾಟ್ ಕೊಹ್ಲಿ ಅವ್ರು ಎನಿ ಟೈಮ್ ರಿಟೈರ್ಮೆಂಟ್ ಕೊಡ್ಬೋದು RCB ಅಂತ, ಅಂದ್ರೆ IPL ಅಂತ ರಿಟೈರ್ಮೆಂಟ್ ಕೊಡ್ಬೋದು. ಅದರಿಂದ ನಮ್ಮ RCB brand value ಕಮ್ಮಿ ಆಗೈತೆ, ನಮ್ಗೆ ಲಾಸ್ ಆಗೈತೆ ಅಂತ ಹೇಳಿ ಇದು ಪೀಕ್ ಟೈಮ್ ನಮ್ಮ RCB ಮಾರ್ಲಾಕ, ಅಂದ್ರೆ RCB sale ಮಾಡ್ಲಕತ್ತೆ ನಮ್ಮ RCB ಹಳಿ ಓನರ್ಸ್ ಯೋಚನೆ ಮಾಡಿ ಈ ವರ್ಷ RCB sale ಬಿಟ್ಟಾರ್ತ. ನಮ್ಗೆ ಗೊತ್ತಿರುವಾಗ ಮಾರ್ಚ್ 31 RCB sale ಆಗೈತೆ. RCB ಹೊಸ ಓನರ್ ಯಾರು ಬರ್ತಾರ ಅಂತ ಕಾಯ್ದು ನೋಡುವ. ಇದು ನಮ್ಮ ಅಪ್ಡೇಟ್, ನಾಲ್ಕನೇ ಅಪ್ಡೇಟ್. ಇನ್ನ ಐದನೇ ಅಪ್ಡೇಟ್ ಏನಪ್ಪಾ ಅಂದ್ರ ಅದು SRH ಕಡೆ ಅಂತ ಬರ್ತಾ ಇರೋ ಬಿಗ್ ಅಪ್ಡೇಟ್. ಏನ್ SRH ಹತ್ರ ಬಿಗ್ ಅಪ್ಡೇಟ್ ಅಂದ್ರ, SRH ನ ಮೇನ್ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಹೆನ್ರಿಚ್ ಕ್ಲಾಸೆನ್ ಅವರನ್ನ ಬಿಡ್ಲಾತರ್ತ ಟೀಮ್ ಇಂತ್ರ, ಅಂದ್ರೆ ಆಕ್ಷನ್ ಬಿಡ್ಲಾತರ್ತ. ರಿಟೈನ್ ಮಾಡ್ಕೊಂಡಿಲ್ಲ ಇವ್ರನ್ನ. ವಿತ್ ಪರ್ಸ್ ಸೆಟ್ ಕೊಟ್ಟಿದ್ದವ್ರನ್ನ ರಿಟೈನ್ ಮಾಡ್ಕೋಬೇಕಾದ್ರೆ ಮತ್ತೆ 23 ಕೋಟಿ ರೂಪಾಯಿ ಕೊಡ್ಬೇಕಾಗೈತಿ. It is a huge purse. 23 ಕೋಟಿ ರೂಪಾಯಿ ಕೊಟ್ಟಂತೂ ರಿಟೈನ್ ಮಾಡ್ಕೊಳಂಗಿಲ್ಲ. ಅದಕ್ಕೆ ಇವ್ರನ್ನ ಆಕ್ಷನ್ ಬಿಡ್ಲಾತರ್ತ ಹೆನ್ರಿಚ್ ಕ್ಲಾಸನ್ ಅವ್ರನ್ನ ಈ ವರ್ಷ IPL 2026 Auction ಕ. ಸೊ ಅದಕ್ಕ ಹೆನ್ರಿಚ್ ಕ್ಲಾಸನ್ ಅವರು ಈ ಸಲ ಆಕ್ಷನ್ ಬರ್ಲತ್ತಾರ. ಅದೇ ನಮ್ಮ update number 5. This is all ಐದು ಅಪ್ಡೇಟ್ ಆಗಿತ್ತು ನಮ್ಮ ಇವತ್ತಿನ ವಿಡಿಯೋದಾಗ. ಸೊ ಈ ಐದು ಅಪ್ಡೇಟ್ ನಿಮ್ಗೆ ಇಷ್ಟ ಆಗೈತೆ, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.